ಹಾಯ್ ದೇವರು, ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಈ ವಿಡಿಯೋ ನಿಮಗಾಗಿ. ಇದು ಚೇಳೂರು, ಗುಬ್ಬಿ ತಾಲೂಕಿನಲ್ಲಿ ಬರುವ ಚೇಳೂರು ದನಗಳ ಭಾರಿ ಅದ್ಧೂರಿ ದನಗಳ ಜಾತ್ರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಬಸವನ ಜಯಂತಿ ಹಬ್ಬದಂದು ನಡೆಯುತ್ತದೆ. ಈ ವರ್ಷವೂ ಸಹ ಸೇರಿದೆ. ಈ ವರ್ಷವೂ ಸಹ ತುಂಬ ದನಗಳು ಸೇರಿ ಅದ್ಧೂರಿಯಾಗಿ ಜಾತ್ರೆ ನಡೆಯುತ್ತಾ ಇದೆ. ಇಲ್ಲಿ ಹಳ್ಳಿಕಾರು, ಅಮೃತಮಹಲು ಎಲ್ಲ ಥರದ ನಾಟಿ ದನಗಳು ವಿಶೇಷವಾಗಿ ಸೇರುತ್ತವೆ. ನೋಡಿ ವೀಕ್ಷಕರೇ, ನೋಡಿ ರೈತ ಬಂದವರೇ, ಈ ವಿಡಿಯೋವನ್ನು
ಯಜಮಾನ ನಿನ್ನ ಇವು ಏನ್ ಹೇಳಿ?
ಎಲ್ಲರೂ ಸಹ ನೋಡಿ ಹಾಗೂ ರೈತ ಬಂದವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಅಣ್ಣ, ಏನು ಹೇಳ್ತಾ ಇದ್ದೀರಿ? ಒಂದು ತೊಂಬತ್ತು. ಒಂದು ತೊಂಬತ್ತು. ಪ್ರಾಯಣ? ನಾಲ್ಕಲ್ಲ ಆರು. ನಾಲ್ಕಲ್ಲ ಆರು. ನೋಡ ನಡಿ.
ಎಲ್ಲಿ ರಾಮಜ್ಜ? ಜಟ್ಕ ಹಾಕಿಲ್ವೇ? ಜಟ್ಕ ಹಿಡ್ಕೊಂಡಿಲ್ವೇ?
ಒಳಗ.
ಹ್ಞೂ.
ಯಾಕೆ ಜಾಸ್ತಿ ಉದ್ದ ಆಯ್ತು, ಒಂದು ತುಂಡು.
ಎಲ್ಲ ರೈತ ಬಾಂಧವರಲ್ಲಿ ಮನವಿ. ಪ್ರದರ್ಶನಕ್ಕೆ ತಂದಿರುವಂತವರು ಕೆಟಗರಿ ವೈಸು ನಾವು ಈಗ ಕೆಟಗರಿ ವೈಸು ಜಡ್ಜಿಂಗ್ ಮಾಡ್ತೀವಿ. ಹಾಲಲ್ಲು ಮತ್ತೆ ಎರಡನೇ ಎರಡಲ್ಲು ನಾಲ್ಕಲ್ಲು, ಆಮೇಲೆ ಹಸುಗಳು, ಇಷ್ಟು ಕೆಟಗರಿ ಇರುತ್ತೆ. ಅದು ಹತ್ತು, ಐದು ಪ್ಲಸ್ ಐದು ಪ್ಲಸ್ ಒಂದು, ಹನ್ನೊಂದು ಕೆಟಗರಿ ಇರುತ್ತೆ. ಅದ್ರ ಪ್ರಕಾರ ಹಿಂದಕ್ಕೆ ಜಾಗ ವಿಶಾಲವಾಗಿ ಇರೋಂಗೆ ತಾವುಗಳು ರೈತರು ಸಹಕರಿಸಬೇಕಾಗಿ ಕೇಳ್ಕೊಂತೀನಿ.
ಹಾಲಲ್ಲು, ಎರಡಲ್ಲು, ನಾಲ್ಕಲ್ಲು, ಆರಲ್ಲು, ಬಾಯಿಗುಡದಲ್ಲೂ ಸಪರೇಟ್ ಸಪರೇಟ್ ಆಗಿ ನಿಲ್ಬೇಕಂತ ತಮ್ಮಲ್ಲಿ ಕೋರಲಾಗಿದೆ. ಅದೇ ರೀತಿ ಎತ್ತುಗಳನ್ನು ಕೂಡ ನಿಲ್ಬೇಕಂತ ತಮ್ಮಲ್ಲಿ ವಿನಂತಿಗೊಳ್ಳುತ್ತಾ ಈಗ ಪ್ರಾರಂಭ ಮಾಡ್ತೇವೆ. ಯಾರಾದರೂ ಇನ್ನೂ ನೋಂದಣಿ ಮಾಡದೆ ಹೋಗಿದ್ದರೆ ಬೇಗ ಮಾಡಿಸಿ ಬೇಗ ಜಡ್ಜ್ ಮಾಡಲಿ ಬರಬೇಕೆಂದು ತಮ್ಮಲ್ಲಿ ಮನವಿ ಮಾಡುತ್ತಾ ಈಗ ಪ್ರಾರಂಭ ಮಾಡ್ತಾರೆ. ದಯವಿಟ್ಟು ಎಲ್ಲರೂ ಹಲ್ಲಿನ ಪ್ರಕಾರ ಬೇರೆ ಬೇರೆ ನಿಲ್ಲಿಸಬೇಕೆಂದು ತಮ್ಮಲ್ಲಿ ವಿನಂತಿಕೊಳ್ಳುತ್ತೇನೆ.
ಪೂರ್ತಿ ಲೈವ್ ಕೊಡೋಣ, ಟಿವಿ ನೈನ್ಗೆ ಹೋಗ್ಲಿ ಇವತ್ತು.
ಎರಡಲ್ಲಿ ಇಲ್ಲ ಕಣ, ಮಧ್ಯದಾಗ ಕಣ ಕರ್ಕೊಳ್ಳಿ.
ಲೇಟ್ ಆಗುತ್ತೆ, ಬೇಗ ಆಗ್ಬೇಕು ಅಂದ್ರೆ ಜನ ಸಹಕಾರ ಮಾಡ್ಬೇಕು.
ಯಜಮಾನ್ ಎತ್ತೋದು ಹಿಂದೆ.
ಹಾಕ್ಬಿಡ ಅಷ್ಟೇ.
ಇದು ಅವು ಎರಡು ಜೊತೆ ನಮ್ಮವು, ಇನ್ನೊಂದು ಜೊತೆ ಅಲ್ಲ ಅಲ್ಲೇ ಮಾರಿಲ್ಲ.
ಏನಪ್ಪ ಒಂಚೂರು
ನನ್ನ ಕರ್ಗಳು ಚೆನ್ನಾಗವೆ, ಬರ್ಲಿಲ್ಲ.
ಹಾಂ, ಬಾರಣ ಬಾರಣ ಅಣ್ಣ, ಬರ್ತೀವಿ ಬರ್ತೀವಿ. ಹಾಂ, ಬಂದು ಬರ್ತೀವಿ ಬಂದು.
ಹಲೋ ಸ್ನೇಹಿತರೆ, ನೋಡಿ ಈ ಬೀಜದ ಹೋರಿ ಇನ್ನೂ ಹಲ್ಲು ಮಾಡಿಲ್ಲ, ಹಾಲಲ್ಲು. ಈ ಹೋರಿ ಚೇಳೂರಿನಲ್ಲಿ ಕಮಿಟಿ ಮಾಡಿ ಸೆಲೆಕ್ಷನ್ ಮಾಡುವ ಇದರಲ್ಲಿ ಸೆಕೆಂಡನೇ ಪ್ರೈಜ್ ಬಂದಿದೆ. ಸೆಕೆಂಡನೇ ಎರಡನೇ ಬಹುಮಾನ ಹತ್ತು ಸಾವಿರವನ್ನು ನೀಡಿ ಇದಕ್ಕೆ ಒಂದು ಬೆಲೆಯನ್ನು ಕೋರಿದ್ದಾರೆ.
ಇರ್ಲಿ ಕೇಳ್ಕಂತಣ.